ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇಂದು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಉಪಯುಕ್ತವಾದಂಥ ವಿಚಾರ ಏನಪ್ಪ ಅಂತಂತಂದರೆ, ಸ್ವಂತ ಉದ್ಯೋಗ. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಸ್ವಂತ ಉದ್ಯೋಗದಿಂದ ಅಥವಾ ಯಾವುದೇ ಒಂದು ಉದ್ಯೋಗ ಮಾಡ್ತಾ ಇದ್ರೆ ಅದರಿಂದ ನಿಜವಾಗ್ಲೂ ಶ್ರೀಮಂತಿಕೆ ಬರುತ್ತಾ ಅಥವಾ ನಮ್ಮ ಜೀವನ ಮಟ್ಟ ಸ ಸಂಪಾದನೆ ಅನ್ನೋ ವಿಚಾರದಲ್ಲಿ ಅದು ಸಾಧಾರಣವಾಗಿರುತ್ತಾ, ಶ್ರೀಮಂತಿಕೆ ಮಟ್ಟಕ್ಕೆ ನಾವು ರೀಚ್ ಆಗ್ತೀವ, ಅದು ಎಷ್ಟು ಪರ್ಸೆಂಟೇಜ್ ನಮಗೆ ಲಾಭ ತಂದು ಕೊಡುತ್ತೆ, ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಯಾವುದೇ ಇರ್ಬೋದು, ಅದು ಸ್ವಂತ ಉದ್ಯೋಗ ಇರಬಹುದು ಅಥವಾ ಯಾವುದೇ ಒಂದು ವ್ಯಾಪಾರ ವಹಿವಾಟು ಏನೇ ಒಂದಿರಬಹುದು, ಅದು ನಮ್ಮನ್ನು ಅಭಿವೃದ್ಧಿ ಮಾಡುತ್ತಾ ಅಥವಾ ಸಾಧಾರಣವಾಗಿ ಇಡುತ್ತಾ ಅಥವಾ ಅದರಿಂದ ಲಾಸ್ ಆಗುತ್ತಾ, ಈ ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನೋಡೋಣ ಯಾವ ರೀತಿ ಗ್ರಹಗಳ ಬಲ ಅಥವಾ ನಮಗೆ ಜೀವನಕ್ಕೆ ಸಂಬಂಧಪಟ್ಟ ಉದ್ಯೋಗಕ್ಕೆ ಸಂಬಂಧಪಟ್ಟ ಗ್ರಹಗಳ ಭಾವಗಳ ಬಲ ಜಾತಕದಲ್ಲಿ ಬಲವಾಗಿದ್ದಾಗ ಈ ಶ್ರೀಮಂತಿಕೆ ಅಂತಕ್ಕಂಥದ್ದು, ಧನಯೋಗ ಅಂತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ನಾವು ಮಾಡ್ತಕ್ಕಂಥ ಉದ್ಯೋಗದಿಂದ ಎಷ್ಟು ನಮಗೆ ಇಂಪ್ರೂವ್ಮೆಂಟ್ ಕೊಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಮೊದಲನೇದಾಗಿ ನಾನು ಉದಾಹರಣೆಗೆ ಇಲ್ಲಿ ಒಂದಷ್ಟು ಗ್ರಹಗಳನ್ನು ನಿಮಗೆ ಕುಂಡ್ಲಿ ಚಾರ್ಟ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಒಂದು ಜಾ ಕುಂಡ್ಲಿಯಲ್ಲಿ ಯಾರದೇ ಜಾತಕ ಆಗಲಿ, ಯಾವುದೇ ಲಗ್ನ ಆಗಿರಲಿ, ಯಾವುದೇ ಲಗ್ನ ಆಗಲಿ, ಲಗ್ನ ಲಗ್ನದಿಂದ ಎರಡನೇ ಮನೆಯಲ್ಲಿ ಯಾವುದೇ ಒಂದು ಗ್ರಹ ಇದ್ದು, ಲಗ್ನದಿಂದ ಎಂಟನೇ ಮನೆಯಲ್ಲಿ ಯಾವುದೇ ಒಂದು ಗ್ರಹ ಇದ್ದಾಗ, ಸೊ ದಯವಿಟ್ಟು ನೋಡ್ಕೊಳ್ಳಿ, ಜಾತಕದಲ್ಲಿ ನಿಮಗೆ ಲ ಎರಡನೇ ಮನೆ ಹಾಗೂ ಎಂಟನೇ ಮನೆಯಲ್ಲಿ ವಿಶೇಷವಾಗಿ ಗ್ರಹಗಳು ಇರಲೇಬೇಕು. ಎರಡು ಎಂಟರಲ್ಲಿ ಯಾವುದೇ ಒಂದು ಗ್ರಹ, ಈ ಎರಡು ಗ್ರಹ ಎರಡರಲ್ಲೂ ಗ್ರಹ ಇದ್ದು ಎಂಟರಲ್ಲೂ ಗ್ರಹ ಇದ್ದಾಗ ಖಂಡಿತವಾಗಲೂ ನಿಮಗೆ ದುಡ್ಡಿನ ಸಂಪಾದನೆ ಅಥವಾ ದುಡ್ಡು ಕೂಡಿರ್ತಕ್ಕಂಥ ಒಂದು ದಾರಿ ಅಥವಾ ದುಡ್ಡನ್ನು ಹೆಚ್ಚು ರೀತಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿ ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ, ಸ್ವಂತ ವ್ಯಾಪಾರ ವಹಿವಾಟುಗಳಿಗಿರ್ಬೋದು, ಯಾವುದೇ ಒಂದು ಪ್ರಾಪರ್ಟಿ ವಿಚಾರಕ್ಕಿರ್ಬೋದು, ಮನೆ ವಿಚಾರ ಏನಕ್ಕೆ ಆಗಲಿ ದುಡ್ಡನ್ನು ಬಳಸ್ಕೊಂಡು ಅದನ್ನು ನೀವು ದೊಡ್ಡದು ಮಾಡ್ಕೊಳ್ಳೋ ಒಂದು ಯೋಗ ಅಥವಾ ಅದನ್ನು ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥ ಯೋಗ, ದುಡ್ಡು ಶೇಖರಣೆ ಮಾಡ್ಕೊಳ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಉಂಟಾಗ್ತದೆ. ಎರಡರಲ್ಲೂ ಗ್ರಹ ಇರಬೇಕು, ಎಂಟರಲ್ಲೂ ಗ್ರಹ ಇರಬೇಕು. ಆಪೋಸಿಟ್, ಎರಡನೇ ಮನೆ ಧನಸ್ಥಾನ, ಎಂಟನೇ ಮನೆ ಧನಸ್ಥಾನಕ್ಕೆ ಆಪೋಸಿಟ್. ಅದು ನಾವು ಹಿಡನ್ ಸೀಕ್ರೆಟ್ಸ್ ಅಂತೀವಿ, ಅಂದರೆ ಗುಪ್ತ ಸೀಕ್ರೆಟ್, ಅಂದರೆ ಗುಪ್ತವಾಗಿರ್ತಕ್ಕಂಥ ರಹಸ್ಯಗಳು, ಗುಪ್ತ ನಿಧಿ. ವಿಶೇಷವಾಗಿ ಎಂಟನೇ ಮನೆಯಲ್ಲಿ ಏನಾದರೂ ಕರ್ಮಸ್ಥಾನಾಧಿಪತಿ ಬಂದು ಕುತ್ಕೊಂಡಾಗ ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನಾನು. ಎಂಟನೇ ಮನೆ ಗುಪ್ತ ನಿಧಿ, ಗುಪ್ತವಾಗಿ ಸಂಪ ಸಂಪಾದನೆ ಮಾಡ್ತಕ್ಕಂಥದ್ದು, without tax paying black money ಅಂತಕ್ಕಂಥದ್ದು, ದುಡ್ಡನ್ನ ಸೀಕ್ರೆಟಾಗಿ ಕೂಡಿಡ್ತಕ್ಕಂಥದ್ದು ಎಲ್ಲ ಎಂಟನೇ ಮನೆ ಕಾಂಬಿನೇಷನ್ ಬರ್ತದೆ. ಅದರಲ್ಲಿ ಯಾವ ಯಾವ ಭಾವಾಧಿಪತಿಗಳು ಬಂದಾಗ ಏನು ಫಲ ಕೊಡ್ತವೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ವಿಶೇಷವಾಗಿ ನಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಕರ್ಮಕಾರಕ ಶನಿಯ ಪೊಸಿಷನ್ ಹೇಗಿದೆ. ಜಾತಕದಲ್ಲಿ ಕರ್ಮಕಾರಕ ಶನಿ ತನ್ನ ಸ್ಥಾನಬಲ ಹೇಗೆ ಇಟ್ಕೊಂಡಿದ್ದಾನೆ. ಯಾರದೇ ಜಾತಕದಲ್ಲಾಗಲಿ ಚಂದ್ರನಿಂದ ನಾವು ಕೌಂಟ್ ಮಾಡ್ಕೊಂಬಂದಾಗ, ಚಂದ್ರ ಎಲ್ಲಿದ್ದಾನೋ ಅಲ್ಲಿಂದ ಕೌಂಟ್ ಮಾಡ್ಕೊಂಬಂದಾಗ ಗುರು ಯಾವ ಪೊಸಿಷನಲ್ಲಿದ್ದಾನೋ ಆ ಪೊಸಿಷನ್ ಮೇಲೆ ನಿಮ್ಮ ದುಡ್ಡಿನ ಒಂದು ಪರಿಸ್ಥಿತಿ ಗೊತ್ತಾಗ್ಬಿಡುತ್ತೆ. ಉದಾಹರಣೆಗೆ ಚಂದ್ರನಿಂದ ಎರಡನೇ ಮನೇಲಿ ಗುರು ಇದ್ದರೆ, ಚಂದ್ರನಿಂದ ಆರನೇ ಮನೇಲಿ ಗುರು ಇದ್ದರೆ, ಚಂದ್ರನಿಂದ ಏಳರಲ್ಲಿ ಗುರು ಇದ್ದರೆ, ಚಂದ್ರನಿಂದ ಹನ್ನೊಂದರಲ್ಲಿ ಗುರು ಇದ್ದರೆ ಖಂಡಿತವಾಗ್ಲೂ ಇವರಿಗೆ ದುಡ್ಡಿನ ಸಂಪಾದನೆ ಅಂತಕ್ಕಂಥದ್ದು, ದುಡ್ಡಿನ ಶ್ರೀಮಂತಿಕೆ ಅಂತಕ್ಕಂಥದ್ದು, ದುಡ್ಡು ಇಂಪ್ರೂವ್ಮೆಂಟ್ ಆಗ್ತಕ್ಕಂಥ ಎಲ್ಲ ಯೋಗ ಇದ್ದೇ ಇರ್ತದೆ. ಉದಾಹರಣೆಗೆ ಇಲ್ಲಿ ತಗೊಂಡಿರ್ತಕ್ಕ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಉದ್ಯೋಗದ ವಿಚಾರವಾಗಿ. ಎರಡನೇ ಮನೆಯಲ್ಲೂ ಗ್ರಹ ಇರಬೇಕು, ಎಂಟನೇ ಮನೆಯಲ್ಲೂ ಗ್ರಹ ಇರಬೇಕು. ಜೊತೆಗೆ ಹತ್ತನೇ ಮನೆ ಅಧಿಪತಿ, ಇಲ್ಲಿ ಯಾರು ಹತ್ತನೇ ಮನೆ ನೋಡಿ, ಇಲ್ಲಿ ನಾನು ಧನುರ್ಲಗ್ನ ತಗೊಂಡಿದ್ದೀನಿ. ಇದಕ್ಕೆ ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಎಂಟಕ್ಕೆ ಹೋಗಿ ಕೂತ್ಬಿಟ್ಟ. ಇದಕ್ಕೆ ಏನು ರಿಸಲ್ಟ್ ಹೇಳ್ಬೋದು? ಹತ್ತನೇ ಮನೆ ಅಧಿಪತಿ ಸಾಮಾನ್ಯವಾಗಿ ಎಂಟಕ್ಕೆ ಹೋದರೆ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಕಷ್ಟಗಳು ಜಾಸ್ತಿ ಇರ್ತದೆ, ಚೇಂಜಸ್ ಆಗೋದು ಜಾಸ್ತಿ ಇರುತ್ತೆ. ಆದರೆ ಇಲ್ಲಿ ವಿಶೇಷವಾಗಿ ನಾವು ಏನು ಗಮನಿಸಬೇಕು ಅಂತಂದರೆ, ಈ ಹತ್ತನೇ ಮನೆ ಎಂಟನೇ ಮನೆಯ ಅಧಿಪತಿ ಏನಾಗಿದ್ದಾನೆ ಅಂತ ನೋಡಬೇಕು. ಎಂಟನೇ ಮನೆಯಲ್ಲಿ ಹತ್ತನೇ ಮನೆ ಅಧಿಪತಿ ಬುಧ ಎಂಟರಲ್ಲಿದ್ದಾನೆ, ಆದರೆ ಯಾವ ನಕ್ಷತ್ರದಲ್ಲಿದ್ದಾನೆ ನೋಡಿ. ಇಲ್ಲಿ ಕಟಕ ರಾಶಿಯಲ್ಲಿ ಬುಧ ಇದ್ದಾನೆ, ಹತ್ತನೇ ಮನೆ ಅಧಿಪತಿ. ಇಲ್ಲಿ ಬುಧ ಪುನರ್ವಸು ನಕ್ಷತ್ರದಲ್ಲಿದ್ದಾನ, ಪುಷ್ಯ ನಕ್ಷತ್ರದಲ್ಲಿದ್ದಾನ, ಅಥವಾ ಆಶ್ಲೇಷ ನಕ್ಷತ್ರದಲ್ಲಿನ ಅಂತ ನೋಡ್ಕೋಬೇಕು. ಉದಾಹರಣೆಗೆ ಇಲ್ಲೇನಾದ್ರೂ ಪುನರ್ವಸು ನಕ್ಷತ್ರದಲ್ಲಿ ಏನಾದರೂ ಬುಧ ಇದ್ದರೆ, ಪುನರ್ವಸು ನಕ್ಷತ್ರದಲ್ಲಿ ಬುಧ ಬಂದಾಗ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಯಾರು? ಒಂದು ನಾಲ್ಕು ಗುರು, ಗುರು ಅಧಿಪತಿ ಆಗ್ತಾನೆ. ಗುರು ಆರಕ್ಕೆ ಬಂದ. ಸೊ ಇವರು ವಿಶೇಷವಾಗಿ ಸೀಕ್ರೆಟ್ ಆಗಿ ಬಡ್ಡಿ ವ್ಯವಹಾರ ಇರ್ಬೋದು, ಮೆಟಲ್ ಬಿಸ್ನೆಸ್ ಇರಬಹುದು, ಎಲೆಕ್ಟ್ರಾ ಎಲೆಕ್ಟ್ರಾನಿಕ್ಸ್ ಬಿಸ್ನೆಸ್ ಇರ್ಬತಕ್ಕಂಥದ್ದು, ಫೈನಾನ್ಸ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಷೇರು ಮಾರುಕಟ್ಟೆ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಫೈನಾನ್ಸ್ ಸಂಬಂಧಪಟ್ಟಿದ್ದು ಖಂಡಿತವಾಗ್ಲೂ ಈ ಥರ ಒಂದು ಅದ್ಭುತವಾದ ಯೋಗ ಉಂಟಾಗ್ತದೆ. ಅದರಿಂದ ಹೆಚ್ಚು ಲಾಭ ಮಾಡ್ತಕ್ಕಂಥ ಯೋಗ ಪರಿಸ್ಥಿತಿಗಳು ಬರ್ತದೆ. ಇವರು ವಿಶೇಷವಾಗಿ ಕೆಲವೊಂದು ವಿಚಾರಗಳು ಇವರಿಗೆ ಏನು ಮಾಡ್ತಾರೆ, ಸೀಕ್ರೆಟಾಗಿ ಮಾಡ್ತಕ್ಕಂಥ ಒಂದು ಉದ್ಯೋಗಗಳು, ಬಿಸ್ನೆಸ್ಗಳು ಇವರು ಯಾರಿಗೂ ಹೇಳ್ಕೊಳ್ತಾನೆ ಅತಿ ಹೆಚ್ಚು ಲಾಭ ಮಾಡ್ತಕ್ಕಂಥ ದಾರಿ ಕೂಡ ಇವರು ಹುಡ್ಕೋತಾರೆ. ಈ ರೀತಿ ಈ ಹತ್ತನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಬುಧ ಉದಾಹರಣೆಗೆ ಏನಾದರೂ ಪುಷ್ಯ ನಕ್ಷತ್ರದಲ್ಲಿ ಬಂದಾಗ ಈ ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ ಯಾರು? ಶನಿ, ಕರ್ಮಕಾರಕ. ಶನಿ ಎರಡು ಮತ್ತು ಮೂರರ ಅಧಿಪತಿಯಾಗಿದ್ದಾನೆ. ಈ ಶನಿಯ ನಕ್ಷತ್ರದಲ್ಲಿ ಏನಾದರೂ ಬುಧ ಬಂದಾಗ ಎರಡು ಮೂರಕ್ಕೆ ಸಂಬಂಧಪಟ್ಟ ಉದ್ಯೋಗ, ಎರಡು ಮೂರು ಸಹ ಅಂತಂದರೆ ಹೋಟೆಲ್ ಬಿಸ್ನೆಸ್ ಬರ್ತಕ್ಕಂಥದ್ದು, ಟೀಚರ್ ಪ್ರೊಫೆಷನ್ನು, ಬರವಣಿಗೆ, ಕ್ಲರ್ಕ್ ಪೋಸ್ಟ್ ಆಗ್ತಕ್ಕಂಥದ್ದು, ಫೈನಾನ್ಸು ಬ್ಯಾಂಕ್ ನೌಕರಿಗಳಾಗ್ತಕ್ಕಂಥದ್ದು, ದಲ್ಲಾಳಿ ಕೆಲಸ, ಸರ್ವಿಸ್ ಸೆಕ್ಟರು, ಕಮ್ಯುನಿಕೇಷನ್ ಸೆಕ್ಟರು, ಈ ಥರ ಒಂದು ಮಾರ್ಗದಲ್ಲಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥದ್ದು, ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥದ್ದು. ಈ ಈ ನಕ್ಷತ್ರಾಧಿಪತಿಗಳು ಏನು ಮಾಡ್ಕೊಡ್ತವೆ, ನಿಮಗೆ ಯಾವ ಸೆಕ್ಟರಲ್ಲಿ ಹೋಗ್ಬೇಕು, ಯಾವ ರೂಟಲ್ಲಿ ದುಡ್ಡು ಸಂಪಾದನೆ ಮಾಡಬೇಕು ಅಂತಕ್ಕಂಥ ದಾರಿ ಕೊಟ್ಟರೆ, ಆ ಮನೆ ಅಧಿಪತಿ ನೀವೇ ಮಾಡಬೇಕಾ, ಯಾರಾದರೂ ಮಾಡ್ತಾ ಇದ್ರೆ ಅಲ್ಲೋಗಿ ನೀವು ಕೆಲಸಕ್ಕೆ ಸೇರ್ಕೊಂಡು ಮಾಡಬೇಕಾ ಅನ್ನೋ ಒಂದು ಬಲನ ಕೊಡ್ತಾರೆ. ಸೊ ಇಲ್ಲಿ ಚಂದ್ರ ಆ ಮನೆ ಅಧಿಪತಿ ಆಗಿರೋದ್ರಿಂದ, ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಸ್ವಂತವಾಗಿ ಮಾಡೋದಕ್ಕೆ ದಾರಿ ಕೊಡ್ತಾನೆ. ಇಲ್ಲಿ ನಕ್ಷತ್ರಾಧಿಪತಿ ಶನಿ ನಿಮಗೆ ಯಾವ ರೂಟಲ್ಲಿ ಹೋದ್ರೆ ದುಡ್ಡಾಗುತ್ತೆ ಅಂತ ದಾರಿ ತೋರಿಸ್ಕೊಡ್ತಾನೆ. ಸೊ ಹಾಗಾಗಿ ಇದು ಖಂಡಿತವಾಗ್ಲೂ ನಿಮಗೆ ಎರಡು ಎಂಟು ಕಾಂಬಿನೇಷನ್ನು ಯಾವಾಗಲೂ ನಿಮಗೆ ದುಡ್ಡು ಸ್ಟೇಬಲ್ ಆಗಿ ನಿಲ್ಲೋದಕ್ಕೆ, ನಿಮ್ಮ ಹತ್ರ ದುಡ್ಡು ಕಮ್ ಪ್ರತಿನಿತ್ಯ ದುಡ್ಡು ಇರೋದಕ್ಕೆ, ಹಾರ್ಡ್ ಕ್ಯಾಶ್ ಇರ್ಬೋದು, ಬ್ಯಾಂಕಲ್ಲಿ ಇರ್ತಕ್ಕಂಥದ್ದು ಇರ್ಬೋದು, ಮೆಟಲ್ಲು, ಮನೇಲಿ ಗೋಲ್ಡು, ಬೆಳ್ಳಿ ಪದಾರ್ಥ, ಚರಾಸ್ತಿ, ಸ್ಥಿರಾಸ್ತಿ ಎಲ್ಲಾನು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಎರಡು ಎಂಟು ಕಾಂಬಿನೇಷನ್. ಅದರಲ್ಲೂ ವಿಶೇಷವಾಗಿ ಭೂಮಿ ಖರೀದಿ ಮಾಡೋದಕ್ಕೆ, ಬಂಗಾರ ಖರೀದಿ ಮಾಡೋದಕ್ಕೆ, ವೆಹಿಕಲ್ಸ್, ಕಾರು, ಗಾಡಿ ಖರೀದಿ ಮಾಡೋದಕ್ಕೂ ಸಹ ಎರಡು ಎಂಟು ಕಾಂಬಿನೇಷನ್ನು ಖಂಡಿತವಾಗ್ಲೂ ಕೆಲಸ ಮಾಡಿಕೊಡುತ್ತೆ. ಅದರಲ್ಲೂ ಎರಡನೇ ಮನೆಯಲ್ಲಿ ಏನಾದರೂ ಕುಜ ಇದ್ದು ಎಂಟರಲ್ಲಿ ಚಂದ್ರ ಇದ್ದರೆ, ಎಂಟನೇ ಮನೇಲಿ ಕುಜ ಇದ್ದು ಎರಡರಲ್ಲಿ ಚಂದ್ರ ಇದ್ದರೆ, ಮಿತ್ರಗ್ರಹಗಳು ಗುರು ಕುಜ, ರವಿ ಕುಜ, ರವಿ ಗುರು ಅಥವಾ ರವಿ ಬುಧ, ಈ ಥರ ಕಾಂಬಿನೇಷನ್ ಬಂದಾಗ ಅದ್ಭುತವಾದ ಕೆಲಸ ಮಾಡಿಕೊಡುತ್ತೆ. ಎಂಟನೇ ಮನೆಯಲ್ಲಿ ಶನಿ ಬಂದಾಗ ಶನಿ ಆಯುಷುಕಾರಕ, ಶನಿ ಆ ಎಂಟನೇ ಮನೆ ಆಯುಷು ಸ್ಥಾನ, ಆಯುಷು ಬಲ ಇರುತ್ತೆ. ವಿಶೇಷವಾಗಿ ಹೆಚ್ಚು ಸೀಕ್ರೆಟ್ ಆಗಿ ಗುಪ್ತವಾಗಿ ನಿಧಿ ಸಂಗ್ರಹ, ದುಡ್ಡಿನ ಒಂದು ಸಂಗ್ರಹಣೆ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ಆ ಮನೆ ಅಧಿಪತಿ ಚೆನ್ನಾಗಿರಬೇಕು. ಆ ಮನೆ ಅಧಿಪತಿ ಲಾಭ ಸ್ಥಾನದಲ್ಲೋ ಅಥವಾ ಕೇಂದ್ರ ಸ್ಥಾನದಲ್ಲೋ ಈ ಥರ ಕಾಂಬಿನೇಷನಲ್ಲಿ ಬಂದಾಗ ಖಂಡಿತವಾಗಲೂ ಉತ್ತಮವಾದಂಥ ಸಾಧನೆ ಮಾಡ್ತಕ್ಕಂಥ ಯೋಗ ಅದು ನಿಮ್ಮ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಉಂಟಾಗ್ತದೆ. ಉದಾಹರಣೆಗೆ ಯಾವುದೋ ಕೆಲಸಕ್ಕೆ ಹೋಗ್ತಾ ಇರೋ ಸಹ ಅವರಿಗೆ ಪ್ರಮೋಷನ್ ಸಿಗ್ತಕ್ಕಂಥದ್ದು, ಸಂಬಳ ರೈಸ್ ಆಗ್ತಕ್ಕಂಥದ್ದು, ಈ ಥರ ಯೋಗಗಳು ಸಹ ಖಂಡಿತವಾಗ್ಲೂ ಬಂದೇ ಬರ್ತದೆ. ಇನ್ನು ದುಡ್ಡಿನ ವಿಚಾರಕ್ಕೆ ತಗೊಳ್ಳೋದಾದ್ರೆ ನಾವು ಯಾವುದೇ ವಿಚಾರದಲ್ಲಿ ದುಡ್ಡು ಶ್ರೀಮಂತಿಕೆ ವಿಚಾರಕ್ಕೆ ವಿಶೇಷವಾಗಿ ಧನಕಾರಕ ಗುರು ತಗೋತೀವಿ. ಇಲ್ಲಿ ಗುರು ಧನಕಾರಕ ಆಗಿರೋದ್ರಿಂದ ಧನಸ್ಥಾನ ಬಂದು ಎರಡು, ಎರಡನೇ ಮನೆಯಿಂದ ನಾವು ಕೌಂಟ್ ಮಾಡಿಕೊಂಡಾಗ ಗುರು ಎರಡರಲ್ಲಿ, ಐದರಲ್ಲಿ, ಏಳರಲ್ಲಿ, ಹನ್ನೊಂದರಲ್ಲಿ ಬಂದರೆ ವಿಶೇಷವಾದ ಧನ ಸಂಪಾದನೆ ಆಗ್ತದೆ. ನೋಡಿ, ಇಲ್ಲಿ ಎರಡನೇ ಮನೆ ಬಂದು ಇಲ್ಲಿ ಮಕರ ರಾಶಿ. ಈ ಎರಡನೇ ಮನೆಯಿಂದ ನಾವು ಗುರುನ್ ಕೌಂಟ್ ಮಾಡ್ಕೊಂಡು ಹೋದರೆ ಒಂದು, ಎರಡು, ಮೂರು, ನಾಲ್ಕು, ಐದರಲ್ಲಿ ಬರ್ತಾನೆ ಗುರು. ಸೊ ಪಂಚಮ ಸ್ಥಾನ ಗುರು ಬಂದ. ಲಗ್ನದಿಂದ ಆರಕ್ಕೆ ಬಂದ. ಲಗ್ನದಿಂದ ಆರು ಫೈನಾನ್ಸ್ ಸೆಕ್ಟರು, ಬಿಸ್ನೆಸ್ಸು, ವ್ಯಾಪಾರ, ಸರ್ವಿಸ್ ಸೆಕ್ಟರ್ ಆಗ್ತದೆ. ಎರಡನೇ ಮನೆಯಿಂದ ಕೌಂಟ್ ಮಾಡ್ಕೊಂಡೋದಾಗ ಐದು ಆಗ್ತದೆ. ಸೊ ಐದು ತ್ರಿಕೋಣ ಸ್ಥಾನ, ಗುರುವಿಗೆ ಬಲ ಕೊಡುತ್ತೆ. ಆರು ಸರ್ವಿಸ್ ಸೆಕ್ಟರ್ ಕೊಡುತ್ತೆ. ವಿಶೇಷವಾಗಿ ದುಡ್ಡು ಅಂದರೆ ಹೆಚ್ಚು ಜಿಪುಣತನ ಮಾಡ್ತಕ್ಕಂಥದ್ದು, ದುಡ್ಡಿಗಾಗಿ ಜೀವನ ಮಾಡ್ತಕ್ಕಂಥದ್ದು, ದುಡ್ಡೇ ಮುಖ್ಯ ಅನ್ನೋ ಒಂದು ಮನಸ್ಥಿತಿನ ಇಂಥ ವ್ಯಕ್ತಿಗಳಲ್ಲಿ ಇದ್ದೇ ಇರ್ತದೆ. ಹೆಚ್ಚು ಸಂಪಾದನೆ ಮಾಡುತ್ತೆ. ದುಡ್ಡಿಗಾಗಿ ವಿಶೇಷವಾಗಿ ನಾನಾ ಥರ ಮಾರ್ಗಗಳನ್ನ ಇವ್ರು ಹುಡ್ಕೊಬಿಡ್ತಾರೆ. ಹುಡ್ಕೋಬೇಕು. ಈ ರೀತಿ ಕಾಂಬಿನೇಷನ್ ಇರುತ್ತೆ. ಇದೇ ರೀತಿ ಅದೇ ಎರಡನೇ ಮನೆಯಿಂದ ಕೌಂಟ್ ಮಾಡ್ಕೊಂಡ ಗುರು ಏನಾದರೂ ಹನ್ನೊಂದಕ್ಕೆ ಬಂದರೆ ವಿಶೇಷವಾದ ಧನಲಾಭ, ಅತಿ ಹೆಚ್ಚು ಶ್ರೀಮಂತಿಕೆ ಜೀವನದಲ್ಲಿ ಅನುಭವಿಸ್ತಾರೆ. ಹತ್ತು ಹನ್ನೊಂದು ಯಾವ ಎರಡರಲ್ಲೂ ಸಹ ಹೆಚ್ಚು ಪ್ರೊಫೆಷನ್ ವೈಸು ಸಂಪಾದನೆ ಇವರಿಗೆ ಅದ್ಭುತವಾಗಿ ಇದ್ದೇ ಇರ್ತದೆ. ನಂತರ ಲಗ್ನಾಧಿಪತಿ, ಈಗ ವಿಶೇಷವಾಗಿ ಕರ್ಮಕಾರಕ ಶನಿ ಲಗ್ನಾಧಿಪತಿ ಯಾರಿಲ್ಲಿ? ಗುರು. ಲಗ್ನಾಧಿಪತಿಯಿಂದ ನಾವು ಕೌಂಟ್ ಮಾಡ್ಕೊಂಡಾಗ ಕರ್ಮಕಾರಕ ಶನಿ ನಮಗೆ ಯಾವುದೇ ಕಾರಣಕ್ಕೂ ಹನ್ನೆರಡು ಎಂಟರಲ್ಲಿ ಬರಬಾರದು. ಶನಿ ಲಗ್ನಾಧಿಪತಿ ಎಲ್ಲಿದ್ದಾನೋ ಅಲ್ಲಿಂದ ಕೌಂಟ್ ಮಾಡ್ಕೊಂಡು ಹೋದಾಗ ಎಂಟನೇ ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಬರಬಾರದು. ಎಂಟು ಹನ್ನೆರಡರಲ್ಲಿ ಬರದೇ ಇದ್ದರೆ ಇನ್ನು ಮಿಕ್ಕಿದ ಯಾವುದೇ ಭಾಗದಲ್ಲಿ ಬಂದರೂ ಕೆಲಸ ಉದ್ಯೋಗ ಅಂತಕ್ಕಂಥದ್ದು ಜೀವನದಲ್ಲಿ ನಿಮಗೆ ಯಶಸ್ಸು ತಂದುಕೊಡುತ್ತೆ. ನೀವು ಕೆಲಸದ ವಿಚಾರದಲ್ಲಿ ಮಾತ್ರ ಹೇಳ್ತಾ ಇರೋದು, ಸ್ವಲ್ಪ ಮಟ್ಟಿಗೆ ಲಾಭ ಮಾಡ್ತೀರಾ ಖಂಡಿತ. ಅದರಲ್ಲೂ ಹನ್ನೊಂದರಲ್ಲಿ, ಅದರಲ್ಲೂ ಆರರಲ್ಲಿ, ವಿಶೇಷವಾಗಿ ಎರಡರಲ್ಲಿ ಹೆಚ್ಚು ಲಾಭ ಮಾಡ್ತಕ್ಕಂಥ ಸ್ಥಾನಗಳಾಗ್ತದೆ. ಸೊ ಚಂದ್ರನ ಸ್ಥಾನ ಬಲ ಇಂಪಾರ್ಟೆಂಟು. ಚಂದ್ರನಿಗೆ ಆಪೋಸಿಟ್ ಗ್ರಹ ಇರಬೇಕು. ಯಾವುದೇ ಜಾತಕ ಆಗಲಿ ಚಂದ್ರನಿಗೆ ಆಪೋಸಿಟಲ್ಲಿ ಒಂದು ಗ್ರಹ ಇದ್ದು ಚಂದ್ರನಿಂದ ಆರನೇ ಮನೆಯಲ್ಲೋ ಹನ್ನೊಂದರಲ್ಲೋ ಶನಿ ಗ್ರಹ ಇದ್ದಾಗ, ಅಥವಾ ಆರನೇ ಮನೆಯಲ್ಲಿ ಗುರು, ಲಗ್ನದಿಂದ ಹನ್ನೊಂದರಲ್ಲಿ ಗುರು, ಲಗ್ನದಿಂದ ಎರಡರಲ್ಲಿ ಗುರು, ಈ ಥರ ಕಾಂಬಿನೇಷನ್ ಬಂದಾಗ, ಅಥವಾ ಎರಡ ಎರಡನೇ ಮನೆಯಲ್ಲಿ ಒಂದು ಗ್ರಹ ಇರಬೇಕು, ಎಂಟನೇ ಮನೆಯಲ್ಲಿ ಗ್ರಹ ಇರಬೇಕು, ಆರನೇ ಮನೆಯಲ್ಲಿ ಗುರು ಅಥವಾ ಶನಿ, ಅಥವಾ ಹತ್ತನೇ ಮನೆಯಲ್ಲಿ ಒಂದು ಗ್ರಹ ಇದ್ದು ಆಪೋಸಿಟ್ ಏನಾದರೂ ಚಂದ್ರ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸ್ವಂತ ಬಿಸ್ನೆಸ್ಸಿಂದ ಅಥವಾ ನಿಮ್ಮ ಹೋಗೋ ಕೆಲಸ ಮಾಡೋ ಜಾಗದಲ್ಲಿ ಪ್ರಮೋಷನ್ ಆಗ್ತಕ್ಕಂಥದ್ದು, ಹೆಚ್ಚು ಸಂಬಳ ಪಡ್ತಕ್ಕಂಥದ್ದು, ಸ್ವಂತವಾಗಿ ಏನಾದರೂ ಉದ್ಯೋಗ ಮಾಡಿ ಶ್ರೀಮಂತಿಕೆ ಪಡ್ಕೊಳ್ತಕ್ಕಂಥ ಎಲ್ಲ ಯೋಗಗಳು ಖಂಡಿತವಾಗ್ಲೂ ನಿಮ್ಮ ಜಾತಕದಲ್ಲಿ ಇದ್ದೇ ಇರುತ್ತೆ. ಬೇಕಾದ್ರೆ ನೀವು ಜಾತಕ ರೆಫರ್ ಮಾಡಿ ನೋಡ್ಕೊಳ್ಳಿ. ಎರಡು ಎಂಟು ಕಾಂಬಿನೇಷನ್ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಪದೇ ಪದೇ ಮತ್ತೆ ಮತ್ತೆ ಹೇಳ್ತೀನಿ. ಎಂಟನೇ ಮನೆಯಲ್ಲಿ ಗ್ರಹ ಇದ್ದ ಮಾತ್ರಕ್ಕೆ ತೊಂದರೆಗಳು ಅಂತೇನಿಲ್ಲ. ಆ ಎಂಟನೇ ಮನೆಯಲ್ಲಿ ಯಾವ ಪೊಸಿಷನಲ್ಲಿದೆ, ಆ ನಕ್ಷತ್ರಾಧಿಪತಿ ಏನಾಗಿದ್ದಾರೆ ಅಂತ ನೋಡ್ಕೋಬೇಕು. ಅದೇ ಕಾರಣಕ್ಕೂ ಎಂಟನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹದ ಮೇಲೆ ಯಾವುದೇ ಬೇರೆ ಗ್ರಹಗಳ ಕೆಟ್ಟ ದೃಷ್ಟಿ ಇರಬಾರ್ದು. ಉದಾಹರಣೆಗೆ ಬೇರೆ ಗ್ರಹಗಳು ಅಂದರೆ ಇಲ್ಲಿ ಬರ್ತಕ್ಕಂಥದ್ದು ಶತ್ರು ಗ್ರಹಗಳು ಒಂದೇ ಬರ್ತದೆ. ಕುಜನ ದೃಷ್ಟಿ ಕೆಟ್ಟ ದೃಷ್ಟಿ ಇರಬಾರ್ದು ಅಷ್ಟೇ, ಇನ್ನು ಯಾವುದೇ ಗ್ರಹದ ಏನು ತೊಂದರೆ ಉಂಟಾಗೋದಿಲ್ಲ. ಸೊ ಎಂಟನೇ ಮನೆ ಅಧಿಪತಿ ಸ್ಟ್ರಾಂಗ್ ಆಗಿದ್ದ ಅಂದರೆ ಆಯುಷ್ಯ ಆರೋಗ್ಯಕ್ಕೆ ಏನು ತೊಂದರೆ ಇರೋದಿಲ್ಲ. ಸೊ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಫಲ ಇದೆ. ಇಲ್ಲಿ ಎರಡು ಎಂಟು ಕಾಂಬಿನೇಷನು ಉತ್ತಮವಾದಂಥ ಧನ ಕೂ ಶೇಖರಣೆಗೆ, ಧನನ ದುಡ್ಡಿನ ಕೂಡಿಡ್ತಕ್ಕಂಥದ್ದು, ದುಡ್ಡನ್ನ ಇನ್ವೆಸ್ಟ್ ಮಾಡಿ ಲಾಭ ಮಾಡ್ಕೊಳ್ತಕ್ಕಂಥದ್ದು. ಎರಡನೇ ಮನೆಯಿಂದ ಗುರು ಐದರಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಚಂದ್ರನಿಂದ ಹನ್ನೊಂದರಲ್ಲಾಗಲಿ ಆರರಲ್ಲಾಗಲಿ ಈ ಥರ ಎರಡರಲ್ಲಾಗಲಿ ಗುರು ಬಂದಾಗ ಧನಯೋಗ ಉಂಟಾಗ್ತಕ್ಕಂಥದ್ದು. ಆಮೇಲೆ ಲಗ್ನಾಧಿಪತಿಯಿಂದ ಹತ್ತನೇ ಮನೆಯ ಅಧಿಪತಿ, ಲಗ್ನಾಧಿಪತಿ ಗುರು ಆಗ್ತಾನೆ, ಹತ್ತನೇ ಮನೆಯ ಅಧಿಪತಿ ಬುಧ ಆಗ್ತಾನೆ. ಇಲ್ಲಿ ಲಗ್ನಾಧಿಪತಿ ಗುರುವಿಂದ ಹತ್ತನೇ ಮನೆಯ ಅಧಿಪತಿ ಮೂರಕ್ಕೆ ಬಂದರೆ ಇವರು ತಮ್ಮ ಮಾತಿನಿಂದ, ಸರ್ವಿಸ್ ಕೊಡೋದ್ರಿಂದ, ಟೀಚಿಂಗ್ ಪ್ರೊಫೆಷನಿಂದ, ಬರವಣಿಗೆಯಿಂದ, ಈ ಥರ ಒಂದು ಸ್ಕಿಲ್ಲಿಂದ, ಕಮಿಷನ್ ದಲ್ಲಾಳಿ ಕೆಲಸದಿಂದ, ವ್ಯಾಪಾರದಿಂದ, ಸಣ್ಣ ಸಣ್ಣ ವ್ಯಾಪಾರಗಳಿಂದ ಹೆಚ್ಚು ಲಾಭ ಮಾಡ್ತಾರೆ. ಲಗ್ನಾಧಿಪತಿಯಿಂದ ಕೌಂಟ್ ಮಾಡ್ಕೊಂಡೋದಾಗ ಹತ್ತನೇ ಮನೆ ಅಧಿಪತಿ ಎರಡಕ್ಕೆ ಬಂದರೆ ಫೈನಾನ್ಸಿಂದ, ಬ್ಯಾಂಕ್ ನೌಕರರಿಂದ ಇರಬಹುದು, ಹೋಟೆಲ್ ಬಿಸ್ನೆಸ್ಸಿಂದ, ಮೀಡಿಯಂ ಮಧ್ಯಮ ವರ್ಗದ ಬಿಸ್ನೆಸ್ಸಿಂದ, ರಿಯಲ್ ಎಸ್ಟೇಟಿಂದ, ಕಾರು ವ್ಯಾಪಾರದಿಂದ, ವೆಹಿಕಲ್ಸ್ ವ್ಯಾಪಾರಗಳಿಂದ, ಅಂಗಡಿ ವ್ಯಾಪಾರಗಳಿಂದ ಬಿಸ್ನೆಸ್ ಮಾಡಿ ಲಾಭ ಮಾಡ್ಕೋತಾರೆ. ಗುರುಬಲ ಚಂದ್ರಬಲ ಇರಬೇಕು ಜೊತೆಗೆ, ಅವಿಲ್ಲ ಅಂದರೆ ಕಡಿಮೆ ಆಗ್ಬಿಡುತ್ತೆ. ನಂತರ ಲಗ್ನಾಧಿಪತಿಯಿಂದ ನಾಲ್ಕನೇ ಮನೆಯಲ್ಲಿ ಹತ್ತನೇ ಮನೆ ಅಧಿಪತಿ ನಾಲ್ಕಕ್ಕೆ ಬಂದಾಗ ಸ್ವಂತ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಿಂದ, ಮನೆಗಳಿಂದ ಬಾಡಿಗೆ ಕೊಡ್ತಕ್ಕಂಥದ್ದು, ವಾಹನಗಳ ಬಾಡಿಗೆ ಕೊಡ್ತಕ್ಕಂಥದ್ದು ಇರ್ಬೋದು, ವಾಹನಗಳ ಬಿಸ್ನೆಸ್ ಇರ್ಬೋದು, ಭೂಮಿ ಖರೀದಿ ಮಾಡಿ ಭೂಮಿ ವ್ಯಾಪಾರ ಮಾಡ್ತಕ್ಕಂಥದ್ದು ಇರ್ಬೋದು, ಪೆಟ್ರೋಲ್ ಉತ್ಪನ್ನಗಳು, ಈ ಥರ ಒಂದು ವಸ್ತುಗಳ ವ್ಯಾಪಾರದಿಂದ, ಮತ್ತು ಸ್ಕೂಲು, ಕಾಲೇಜು, ಈ ಥರ ದೊಡ್ಡ ಮಟ್ಟದಲ್ಲಿ ಒಂದು ಬಿಸ್ನೆಸ್ ಮಾಡ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೋಟೆಲ್ ಸ್ಥಾಪನೆ ಮಾಡ್ತಕ್ಕಂಥದ್ದು ಇರ್ಬೋದು, ಚೌಟ್ರಿ ನಿರ್ಮಾಣ ಮಾಡ್ತಕ್ಕಂಥದ್ದು ಇರಬಹುದು. ಈ ಥರ ಈ ಥರ ಒಂದು ಅದ್ಭುತವಾದ ಯೋಗಗಳನ್ನು ಲಗ್ನಾಧಿಪತಿಯಿಂದ ಹತ್ತನೇ ಮನೆ ಅಧಿಪತಿ ನಾಲ್ಕರಲ್ಲಿದ್ದಾಗ ಕೊಡ್ತಾನೆ. ಪಂಚಮದಲ್ಲಿದ್ದಾಗ ಕಲೆ, ಆರ್ಟ್ ವಿಭಾಗ, ಮತ್ತು ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಜ್ಞಾನಶಕ್ತಿ, ಸೈಂಟಿಸ್ಟ್ ಆಗ್ತಕ್ಕಂಥದ್ದು, ಕಂಡಿಡ್ದು ರಿಸರ್ಚ್ ಮಾಡ್ತಕ್ಕಂಥದ್ದು, ನಾಟ್ಯ, ನಟನೆ, ಕಲೆ ಮಾಡ್ತಕ್ಕಂಥದ್ದು, ಬರೀತಕ್ಕಂಥದ್ದು, ಪುಸ್ತಕಗಳು ಮಾಡ್ತಕ್ಕಂಥದ್ದು, ನಿಮ್ಮ ಬುದ್ಧಿ ಕೌಶಲ್ಯ ಉಪಯೋಗಿಸಿ ಕೂತಿದ್ದ ಜಾಗದಲ್ಲಿ ದುಡ್ಡು ಮಾಡ್ತಕ್ಕಂಥ ಯೋಗ ಕೊಡ್ತಾನೆ. ಆರನೇ ಮನೆಗೆ ಬಂದಾಗ ಅತಿ ಹೆಚ್ಚು ಶ್ರಮ ಪಡ್ತಕ್ಕಂಥದ್ದು. ಲಗ್ನಾಧಿಪತಿಯಿಂದ ಹತ್ತನೇ ಮನೆ ಅಧಿಪತಿ ಆರಕ್ಕೆ ಬಂದರೆ ಹೆಚ್ಚು ಶ್ರಮ ಪಡ್ತಕ್ಕಂಥದ್ದು, ಬಿಸ್ನೆಸ್ ಬಂಡವಾಳ ಆಗ್ತಕ್ಕಂಥದ್ದು, ಅತಿ ಹೆಚ್ಚು ಮಟ್ಟಕ್ಕೆ ಲಾಭ ಮಾಡ್ತಕ್ಕಂಥದ್ದು, ಹೆಸರು ಕೀರ್ತಿ ಸಂಪಾದನೆ ಮಾಡಿ ಅದರಿಂದ ಹೆಚ್ಚು ಶ್ರೀಮಂತಿಕೆ ಅನುಭವಿಸ್ತಕ್ಕಂಥ ಯೋಗ ಉಂಟಾಗೇ ಆಗ್ತದೆ. ಇದು ಕಟ್ಟಿಟ್ಟ ಸತ್ಯ ಇದು.
ಸೊ ಇದೇ ರೀತಿಯಾಗಿ ಎಲ್ಲ ಮನೆಗಳಿಗೂ ಇಲ್ಲಿ ಎಂಟು ಏಳನೇ ಮನೆ ಕೂಡ ಪಾಸಿಟಿವ್ ಕೊಡುತ್ತೆ, ಷೇರು ಮಾರ್ಕೆಟಲ್ಲಿ ಲಾಭ ಮಾಡಿಕೊಡುತ್ತೆ, ನ ನಿರಾಸಾಯವಾಗಿ ದುಡ್ಡು ತಂದು ಕೊಡುತ್ತೆ. ಲಗ್ನಾಧಿಪತಿಯಿಂದ ಹತ್ತನೇ ಮನೆ ಅಧಿಪತಿ ಏಳರಲ್ಲಿದೆ, ತುಂಬ ಸುಲಭವಾಗಿ ಈಸಿ ದುಡ್ಡು ಮಾಡಿಕೊಡುತ್ತೆ. ಆದರೆ ಎಂಟನೇ ಮನೆಗೆ ಬಂದಾಗ ಲಗ್ನಾಧಿಪತಿಯಿಂದ ಹತ್ತನೇ ಮನೆ ಅಧಿಪತಿ ಎಂಟಕ್ಕೆ ಬಂತ ಅಂತಂದರೆ ತುಂಬ ಕಷ್ಟಕರವಾಗಿರುತ್ತೆ, ತುಂಬ ಸ್ಟ್ರಗಲ್ಸ್ ಇರುತ್ತೆ, ಸ್ವಲ್ಪ ಅಡಚಣೆಗಳಿಂದ ಚೇಂಜಸ್ ಆಗ್ತಕ್ಕಂಥದ್ದು, ಕೆಲವೊಂದು ಟೈಮ್ ಲಾಸ್ ಆಗ್ತಕ್ಕಂಥದ್ದು, ಕೆಲಸ ಬಿಡ್ತಕ್ಕಂಥದ್ದು, ದುಶ್ಮನಗಳು ಜಾಸ್ತಿ ಆಗ್ತಕ್ಕಂಥ ಯೋಗ ಸಹ ಉಂಟಾಗ್ಬಿಡುತ್ತೆ. ಅದೇ ಒಂಬತ್ತಕ್ಕೆ ಬಂದರೆ ಸ್ವಲ್ಪ ಸಾಧಾರಣವಾದ ನಿರಾಸಾಯವಾದ ಸ್ವಲ್ಪ ಲಾಭ ಕಡಿಮೆ ಇದ್ರೂ ಒಂದು ಸನ್ಮಾರ್ಗದಲ್ಲಿ ದುಡ್ಡು ಮಾಡ್ತಕ್ಕಂಥ ಯೋಗ, ಸ್ವಲ್ಪ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಸಿಗ್ತಕ್ಕಂಥ ಯೋಗ, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಅದರಿಂದ ಬಂಡವಾಳ ಮಾಡಿಕೊಂಡು ವ್ಯಾಪಾರನೋ ಇನ್ನೊಂದು ಮತ್ತೊಂದರ ಮೊದಲು ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಹತ್ತನೇ ಮನೆಯಲ್ಲಿ ಬಂದರೆ ಲಗ್ನಾಧಿಪತಿಯಿಂದ ಹತ್ತನೇ ಮನೆ ಅಧಿಪತಿ ಹತ್ತರಲ್ಲ ಬಂದಾಗ ಖಂಡಿತವಾಗ್ಲೂ ವಿಶೇಷವಾದ ಸರ್ಕಾರಿ ಉದ್ಯೋಗಗಳಾಗ್ತಕ್ಕಂಥದ್ದಿರ್ಬೋದು, ತಂದೆ ತಂದೆಯ ಕೆಲಸ ಬರ್ತಕ್ಕಂಥದ್ದು ಅಥವಾ ತಂದೆ ಮಾಡೋ ಬಿಸ್ನೆಸ್ಸಿಂದನೇ ನೀವು ಕಂಟಿನ್ಯೂ ಆಗ್ತಕ್ಕಂಥದ್ದು, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಯೋಗನೂ ಸಹ ಬಂದೇ ಬರ್ತದೆ. ಸರ್ಕಾರಿ ವ್ಯಕ್ತಿಗಳ ಪರಿಚಯ ಆಗ್ತಕ್ಕಂಥದ್ದು, ದೊಡ್ಡ ಮಟ್ಟದಲ್ಲಿ ಕೈಗಾರಿಕೆಗಳು, ಕಂಪನಿಗಳು ಕಟ್ತಕ್ಕಂಥದ್ದು, ಫ್ಯಾಕ್ಟ್ರಿ ಓಪನ್ ಮಾಡ್ತಕ್ಕಂಥದ್ದು, ಅಂಗಡಿಗಳು ಓಪನ್ ಮಾಡ್ತಕ್ಕಂಥದ್ದು, ಹೋಟೆಲ್ ಮಾಡ್ತಕ್ಕಂಥದ್ದು, ಅದು ಹನ್ನೊಂದು ಮನೆಗೂ ಅಪ್ಲೈ ಆಗ್ತದೆ. ಹನ್ನೊಂದನೇ ಮನೆ ತುಂಬ ದೊಡ್ಡ ಮಟ್ಟದ ಲಾಭ ತಂದು ಕೊಡುತ್ತೆ, ನಿರಾಸಾಯವಾಗಿ ದುಡ್ಡನ್ನ ದುಡಿಯೋಕ್ಕೆ ದಾರಿ ಮಾಡಿಕೊಡುತ್ತೆ. ಲಗ್ನಾಧಿಪತಿಯಿಂದ ಹತ್ತನೇ ಮನೆ ಅಧಿಪತಿ ಹನ್ನೆರಡಕ್ಕೆ ಬಂದರೆ ದೂರ ಹೋಗಿ ಕೆಲಸ ಮಾಡ್ತಕ್ಕಂಥದ್ದು, ಸಂಚಾರ ಮಾಡಿ ಕೆಲಸ ಮಾಡ್ತಕ್ಕಂಥದ್ದು, ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು, ಶಿಫ್ಟ್ಗಳಾಗ್ತಕ್ಕಂಥದ್ದು, ಸರ್ವಿಸ್ ಕೊಡ್ತಕ್ಕಂಥದ್ದು. ಹನ್ನೆರಡನೇ ಮನೆ ಅಧಿಪತಿ ಆ ಲಗ್ನಾಧಿಪತಿ ವೀಕ್ ಆದರೆ ತುಂಬ ಕೆಳಮಟ್ಟದಲ್ಲಿ ಕೆಲಸ ಮಾಡಿ ಜೀತದ ಸ್ವಲ್ಪ ಅಂದರೆ ಸರ್ವಿಸ್ ಕೊಟ್ಟು ಕಡಿಮೆ ಸಂಬಳ ತಗೊಳ್ತಕ್ಕಂಥ ಪರಿಸ್ಥಿತಿ ಸಹ ಉಂಟಾಗ್ಬಿಡೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೋಬೇಕು, ಆ ಪೊಸಿಷನ್, ಗ್ರಹದ ಪೊಸಿಷನ್ ಮೇಲೆ ನಿಮ್ಮ ಸಂಬಳ, ನಿಮ್ಮ ಸಂಪಾದನೆ ನಿಂತಿರುತ್ತೆ. ಸೊ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆ ಅಂತ ಕಾಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋ ಶೇರ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಏನೇ ಡೌಟ್ ಇದ್ರೂ ಕಾಲ್ ಮಾಡಿ. ಜಾತಕ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ನಿಮಗೆ ಉದ್ಯೋಗದ ಯೋಗ ಇದೆ ಅಂತ ತಿಳಿಸ್ಕೊಡ್ಬಹುದು. ನಮಸ್ತೆ, ಒಳ್ಳೆಯದಾಗಲಿ.